ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾನು ನಿಮಗೆ ಬಿಗಿನರ್ಸ್ಗೆ ಅಥವಾ ಅಲ್ಪ ಸ್ವಲ್ಪ ಕಲ್ತಿರೋರು, ಎಕ್ಸ್ಪರ್ಟ್ಸು ಓಕೆ ತಿಳ್ಕೊಳ್ತೀವಿ ಅಂದ್ರೆ ಖಂಡಿತ ತಿಳ್ಕೊಳ್ಳಿ. ಇದು ನನ್ನ ಐಡಿಯಾ, ನಾನು ನಿಮಗೆ ಕೊಡ್ತಾ ಇರುವಂಥದ್ದು. ಸೊ ಯಾವುದಾದ್ರೂ ಒಂದು ನಾವು ಬ್ಲೌಸ್ ಅಥವಾ ಡ್ರೆಸ್ ಅಥವಾ ಗೌನ್ ಅಥವಾ ಫ್ರಾಕ್ ಯಾವ್ದಾದ್ರೂ ಒಂದು ನೋಡಿದ ತಕ್ಷಣ ಅದನ್ನ ಸ್ಟಿಚ್ ಮಾಡಬೇಕು ಅಂತ ಅಂದಾಗ ನಮ್ಗೆ ಅದಕ್ಕೆ ಯಾವ್ಯಾವ ಬಾಡಿ ಮೆಜರ್ಮೆಂಟ್ ಬೇಕು ಅಂತ ನಾವು ಹೇಗೆ ಕಂಡುಹಿಡ್ಕೊಳ್ಳೋದು, ಸೊ ಇದ್ರ ಬಗ್ಗೆ ಐಡಿಯಾ ಕೊಡ್ತಾ ಇದ್ದೀನಿ. ಸೊ ಬಿಗಿನರ್ಸ್ಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿರಲ್ಲ, ಸೊ ಅಂಥವ್ರಿಗೆ ಈ ಐಡಿಯಾ ಕೊಡ್ತಾ ಇರೋದು. ಇವಾಗ ಯಾರಾದ್ರೂ ನೋಡಿ, ಟೈಲರಿಂಗ್ ಅಂದ್ರೆ ಪ್ರತಿಯೊಂದನ್ನು ಕಲ್ಸಲ್ಲ ಯಾರೂನು. ಪ್ರತಿಯೊಂದನು ಅಂದ್ರೆ ಇವಾಗ ನಾವು ಕಲಿಯುವಾಗ ಇರುವಂತ ಡಿಸೈನ್ಸೇ ಬೇರೆ, ಅಟ್ ಪ್ರೆಸೆಂಟ್ ಇರುವಂತ ಡಿಸೈನ್ಸೇ ಬೇರೆ. ದಿನಕ್ಕೆ ಸಾವಿರಾರು ಡಿಸೈನ್ ರಿಲೀಸ್ ಆಗ್ತಾ ಇರುತ್ತೆ. ಸೊ ನಾವು ಪ್ರತಿಯೊಂದನ್ನು ಕಲಿತಾ ಕೂತ್ಕೊಳಕ್ ಆಗಲ್ಲ. ಒಂದು ಬೇಸಿಕ್ ಅನ್ನೋದನ್ನ ಕಲ್ತ್ಕೊಬೇಕು ನೀಟಾಗಿ, ಓಕೆನಾ? ಸೊ ಆ ಬೇಸಿಕ್ ಅನ್ನೋದನ್ನ ನೀಟಾಗಿ ಕಲ್ತ್ಕೊಂಡಾಗ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಯಾರಾದ್ರೂ ಒಂದು ಡ್ರೆಸ್ ಹಾಕಿದ್ದಾರೆ ಅಂದ್ರೆ ಓ ಅದ್ ಚೆನ್ನಾಗಿದೆ, ನಾವು ಅದನ್ನ ಸ್ಟಿಚ್ ಮಾಡ್ಬೋದಲ್ಲ ಅಂತ ಅನ್ಸುತ್ತೆ, ಓಕೆನಾ? ಇವಾಗ ನಾವೇ ಎಲ್ಲಾದ್ರೂ ಹೋಗ್ತಾ ಇರ್ತೀವಿ, ಯಾವ್ದಾದ್ರು ಒಂದು ಹೊಸ ಲೇಟೆಸ್ಟ್ ಡಿಸೈನ್ ಡ್ರೆಸ್ ಹಾಕಿರ್ತಾರೆ ಅಥವಾ ಗೌನ್ ಹಾಕಿರ್ತಾರೆ ಅಥವಾ ಲೆಹಂಗಾ ಹಾಕಿರ್ತಾರೆ, ಯಾವ್ದೋ ಒಂದು ಲೇಟೆಸ್ಟ್ ಡಿಸೈನ್ ಸ್ವಲ್ಪ ಓಲ್ಡ್ ವರ್ಷನ್ಗಿನ್ನ ಸ್ವಲ್ಪ ಚೇಂಜ್ ಇರುತ್ತೆ, ಡಿಸೈನ್ ಅಲ್ಲಿ ಸ್ವಲ್ಪ ಚೇಂಜ್ ಇರುತ್ತೆ. ಸೊ ಅದನ್ನ ನಾವು ಯಾವ ರೀತಿ ಬಾಡಿ ಮೆಜರ್ಮೆಂಟ್ ಬೇಕು ಅನ್ನೋದನ್ನ ತಿಳ್ಕೊಳ್ಬೇಕು. ಸೊ ಅದು ಹೇಗೆ, ಸೊ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಒಂದು ಐಡಿಯಾ ಬರಬೇಕು ನಿಮ್ಗೆ. ಸೊ ಈ ರೂಲ್ಸ್ಗಳನ್ನ, ಈ ಐಡಿಯಾನ ಫಾಲೋ ಮಾಡಿದ್ರೆ ನೀವು ಯಾವುದೇ ಆಗ್ಲಿ ನೋಡಿದ ತಕ್ಷಣ ಸೊ ಇದಕ್ಕೆ ಈ ಬಾಡಿ ಮೆಜರ್ಮೆಂಟ್ ಬೇಕು ಅಂತ ನಿಮ್ ತಲೆಯಲ್ಲಿ ಓನ್ ಆಗಿ ಐಡಿಯಾ ಬರುತ್ತೆ. ಸೊ ಇದೇ ಇವತ್ತಿನ ಟಾಪಿಕ್. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. Basic online class fourth batch June 15ನೇ ತಾರೀಕಿಂದ ಶುರುವಾಗ್ತಾ ಇದೆ. ಫಸ್ಟ್, ಸೆಕೆಂಡ್, ಥರ್ಡ್ ಬ್ಯಾಚ್, ಮೂರ್ ಬ್ಯಾಚ್ ರನ್ ಆಗ್ತಾ ಇದೆ. ಫೋರ್ತ್ ಬ್ಯಾಚ್ ಬಂದು ಜೂನ್ 15ನೇ ತಾರೀಕಿಂದ ಶುರುವಾಗ್ತಾ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ, ಸೇರ್ಕೊಳ್ಳುವಂತ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಸೊ ಅವ್ರಿಗೆ ನೀವು ವಾಟ್ಸಪ್ ಮಾಡಿ, ಮೆಸೇಜ್ ಮಾಡಿ, ನೀವಲ್ಲಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಬೇಸಿಕ್ ಆನ್ಲೈನ್ ಕೋರ್ಸ್ ಬಂದು, ಕಂಪ್ಲೀಟ್ ಕೋರ್ಸ್ ಬಂದು ಬೇಸಿಕಲಿ ಇಂಥದನ್ನೇ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ 2 ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರು ನೋಡಿಲ್ಲ ನೋಡಿ, ನನ್ನ ಚಾನಲ್ ಚೆಕ್ ಮಾಡಿದ್ರೆ ನಿಮಗೆ ಸಿಕ್ಕತ್ತೆ. ಇನ್ ಕೇಸ್ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿ ಲಿಂಕ್ ಕಳಿಸಿ ಅಂತ ಕೇಳಿದ್ರು ಕೂಡ ಅಲ್ಲೂ ಕೂಡ ನಾವು ಲಿಂಕ್ ಕೊಡ್ತೀವಿ. ಸೊ ಏನೇನ್ ಬರುತ್ತೆ ಬೇಸಿಕಲಿ ಅನ್ನೋದು ನಿಮ್ಗೆ ಕಂಪ್ಲೀಟ್ ಆಗಿ ಆ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ. ಸೊ ಅದೆಲ್ಲ ನಿಮ್ಗೆ ಕಲಿಯೋ ಇಂಟ್ರೆಸ್ಟ್ ಇದ್ರೆ 100% ನೀವು ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಬೇಕು. ಸೊ ಬೇಸಿಕ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಒಂದು ಬಿಲ್ಡಿಂಗ್ ಕಟ್ಟಕ್ಕೆ ಅಡಿಪಾಯ ಎಷ್ಟು ಇಂಪಾರ್ಟೆಂಟ್ ಅಷ್ಟು. ಏನಕ್ಕಂದ್ರೆ ನಾವ್ ಎಷ್ಟೇ ಡಿಸೈನ್ ಮಾಡಿ ಬಿಲ್ಡಿಂಗ್ ಕಟ್ಟಿದ್ರು ಕೆಳಗಡೆ ನಾವು ಅಡಿಪಾಯನೇ ಗಟ್ಟಿ ಸ್ಟ್ರಾಂಗ್ ಆಗಿ ಹಾಕೊಂಡಿಲ್ಲ ಅಂದ್ರೆ ನೀವು ಏನೇ ಡಿಸೈನ್ ಮಾಡಿದ್ರು ಅದು ಯೂಸ್ ಇಲ್ಲ. ಯಾಕಂದ್ರೆ ಯಾವತ್ತಾದ್ರೂ ಒಂದ್ ದಿವಸ ಬಿದ್ದೋಗುತ್ತೆ. ಸೊ ಹಂಗಾಗಿ ಬೇಸಿಕ್ ತುಂಬಾ ಇಂಪಾರ್ಟೆಂಟ್. ಸೊ ಅದಕ್ಕೆ ನಾನು ಬೇಸಿಕ್ನೇ ಫಸ್ಟ್ ನಾನು ಆರಿಸ್ಕೊಂಡಿರೋದು ಹೇಳ್ಕೊಡ್ಲಿಕ್ಕೆ. So first, second, third batch, 3 batch successfully running ಆಗ್ತಾ ಇದೆ. ಸೊ ಫೋರ್ತ್ ಬ್ಯಾಚ್ ಜೂನ್ 15ನೇ ತಾರೀಕಿನ ಶುರುವಾಗುತ್ತೆ. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಇವಾಗ ನೋಡಿ, ಯಾವ್ದಾದ್ರು ಒಂದು ನಿಮ್ಗೆ ಬಾಡಿ ಮೆಷರ್ಮೆಂಟ್ ಬಗ್ಗೆ. ಸೊ ಪರ್ಟಿಕ್ಯುಲರ್ಲಿ ನಾನು ಇಂಥದ್ದೇ ಹೇಳ್ಕೊಡ್ತೀನಿ ಅಂತಲ್ಲ, ಎನಿ how. Okay, ಇವಾಗ ನೀವು ಯಾವ್ದಾದ್ರು ಒಂದು ಗೌನ್ ನೋಡ್ತೀರಾ, ನೋಡಿದಾಗ ಅದಕ್ಕೆ ಅಥವಾ ನಿಮ್ಗೆ ಯಾರಾದ್ರೂ ಗೌನ್ ಸ್ಟಿಚ್ ಮಾಡ್ಲಿಕ್ಕೆ ಅಂತ ಕೊಡ್ತಾರೆ. ಸೊ ಅದಕ್ಕೆ ನಿಮ್ಗೆ ಬಾಡಿ ಮೆಷರ್ಮೆಂಟ್ ತಗೊಳ್ಬೇಕು, ಏನೇನ್ ಬೇಕು, ಅಥವಾ ಯಾವ್ದಾದ್ರು ಹಾಕಿರೋರ್ನ ನೋಡ್ತೀರಾ ಗೌನ್ನ, ಸೊ ಅದನ್ನ ನೋಡಿ ನಿಮ್ಗೆ ಇಷ್ಟ ಆಗುತ್ತೆ, ನೀವು ಅದನ್ನ ಸ್ಟಿಚ್ ಮಾಡ್ಬೇಕು. ಸೊ ಅದಕ್ಕೆ ಬಾಡಿ ಮೆಷರ್ಮೆಂಟ್ ಎಲ್ಲ ಹೇಗ್ ಬೇಕು, ಹೇಗ್ ತಗೋಬೇಕು, ಏನೇನ್ ಬಾಡಿ ಮೆಷರ್ಮೆಂಟ್ ಬೇಕು, ಹೇಗ್ ಸ್ಟಿಚ್ ಮಾಡ್ಬೇಕು ಅನ್ನುವ ಕಂಪ್ಲೀಟ್ ಐಡಿಯಾ. ಸೊ ಇವತ್ತು ನಾನು ಆರಿಸ್ಕೊಂಡಿರುವಂಥದ್ದು ಗೌನ್. ಸೊ ಗೌನ್ಗೆ ನಮ್ಗೆ ಏನೇನ್ ಬಾಡಿ ಮೆಷರ್ಮೆಂಟ್ ಬೇಕು, ಸೊ ಏನ್ ಬಾಡಿ ಮೆಷರ್ಮೆಂಟ್ ಬೇಕು ಅಂತ ನಾವು ಹೇಗ್ ಕಂಡುಹಿಡಿಯೋದು ಅಲ್ವಾ, ಸೊ ಅದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ನೀವು ಎನಿ how dress ನೋಡ್ತಿದ್ದೀರಾ, ಸೊ ಅದು ನಿಮ್ಮ ಮೈಂಡ್ ಅಲ್ಲಿ ಪ್ರಿಂಟ್ ಬಿದ್ದಿರುತ್ತೆ. ನಿಮ್ಗೆ ಯಾವ್ದಾದ್ರು ಒಂದು ಡ್ರೆಸ್ ಇಷ್ಟ ಆದ್ರೆ 100% ನಿಮ್ಗೆ ಮೈಂಡ್ ಅಲ್ಲಿ ಪ್ರಿಂಟ್ ಬಿದ್ದಿರುತ್ತಲ್ವಾ. ಅಥವಾ ನಿಮ್ಗೆ ಯಾರಾದ್ರೂ ಸ್ಟಿಚ್ ಹಾಕ್ಲಿಕ್ಕೆ ನಿಮ್ಮ ಶಾಪ್ಗೆ ತಗೊಂಡ್ ಬಂದ್ರೆ ಸೊ ಒಂದು ಫೋಟೋ ಅಂತ ತೋರಿಸಿರ್ತಾರೆ, ಸೊ ಈ ತರ ನಮ್ಗೆ ಸ್ಟಿಚ್ ಮಾಡ್ಕೊಡಿ ಅಂತ. ಏನಕ್ಕಂದ್ರೆ ಯೂಟ್ಯೂಬ್ ಅಲ್ಲಿ ಸಾವಿರ ಡಿಸೈನ್ ರಿಲೀಸ್ ಆಗ್ತಾ ಇರುತ್ತೆ, ಸೊ ಅದು ನೋಡ್ಬಿಟ್ಟು ತಗೊಂಡ್ ಬರ್ತಾರೆ. ತುಂಬಾ ಆ್ಯಪ್ಗಳಿದಾವೆ, ಫೋನ್ ಏನಿಲ್ಲ ಇವಾಗೆಲ್ಲ ನಾವೇನ್ ಕ್ಯಾಟ್ಲಾಗೇ ತೋರ್ಸಂಗಿಲ್ಲ, ಎಲ್ಲ ಸ್ಕ್ರೀನ್ ಶಾಟ್ ತಗೊಂಬಂದು ವಾಟ್ಸಪ್ ಮಾಡ್ಬಿಡ್ತಾರೆ, ಈ ಡಿಸೈನ್ ನಮಗ್ ಬೇಕು, ಸೊ ಅಷ್ಟೇ ಅಲ್ವಾ. ಸೊ ಅದನ್ನೆಲ್ಲ ಹೇಗ್ ಮಾಡ್ಬೇಕು ಅನ್ನೋದು ಐಡಿಯಾ. ಸೊ ಇವತ್ತು ಒಂದು ಗೌನ್ ತಗೊಂಡಿದ್ದೀನಿ. ಸೊ ಗೌನ್ಗೆ ಏನೇನ್ ಬಾಡಿ ಮೆಷರ್ಮೆಂಟ್ ಬೇಕು, ಸೊ ಫಸ್ಟ್ ಅದನ್ನ ನಾವು ಹೇಗ್ ಸ್ಟಿಚ್ ಮಾಡ್ಬೇಕು ಅಂತ ನಾವು ಕಂಡುಹಿಡಿಯಲಿಕ್ಕೆ ಫಸ್ಟ್ ಒಂದು ನಾನಿಲ್ಲಿ ಬೋರ್ಡ್ ಇದೆ, ಬೋರ್ಡ್ ಮೇಲೆ ನಾನು ಸ್ಕೆಚ್ ಹಾಕ್ತೀನಿ, ನೀವು ಬೋರ್ಡ್ ಮೇಲೆ ಸ್ಕೆಚ್ ಹಾಕ್ಬೇಕಂತೇನಿಲ್ಲ. ಒಂದು ಪೇಪರ್ ತಗೊಳ್ಳಿ, ಪೇಪರ್ ಮೇಲೆ ಒಂದು ಪೆನ್ ಇಟ್ಕೊಂಡು ಆ ಡ್ರೆಸ್ ಹೇಗಿದೆ ಹಾಗೆ ನೀವು ಒಂದು ಸುಮ್ನೆ ಡಾಟ್ಸ್ ಮೂಲಕನೋ ಅಥವಾ ಸುಮ್ನೆ ಹಾಗೆ ಸ್ಕೆಚ್ ಹಾಕೊಳ್ಳಿ. ಓಕೆ, ನಾನು ಇವಾಗ ಒಂದು ಗೌನ್ ಸ್ಕೆಚ್ ಹಾಕ್ತೀನಿ, ಓಕೆನಾ. ಸೊ ಇಲ್ಲಿ ಯಾವ್ದಾದ್ರು ಒಂದು ಸಿಂಪಲ್ ಡಿಸೈನ್, ಸೊ ಇಲ್ಲಿ ಒಂದು ಪ್ಯಾಚ್ ತರ ಕೊಟ್ಬಿಟ್ಟು ಒಂದು ಬಟನ್ ಹಾಕೋಣ. ಸಿಂಪಲ್, ನಾನು ಇಲ್ಲಿ ಹೆವಿ ಗ್ರ್ಯಾಂಡ್ ಎಲ್ಲ ತೋರಿಸ್ತಾ ಇಲ್ಲ ನೋಡಿ. ಈ ರೀತಿ ಇಲ್ಲೊಂದು ಇಲ್ಲೊಂದು ಬಟನ್ ಕೊಡೋಣ. ಅಥವಾ ನೀವೇ ಓನ್ ಆಗಿ ಡಿಸೈನ್ ಕ್ರಿಯೇಟ್ ಮಾಡ್ತಿರ್ತೀರಾ ಅನ್ಕೊಳ್ಳಿ. ಸೊ ನಿಮ್ಗೆ ಏನ್ ಡಿಸೈನ್ ಬೇಕು, ಸೊ ಮೈಂಡ್ ಅಲ್ಲಿ ಸೆಟ್ ಆಗಿರುತ್ತೆ ನನ್ಗೆ ಈ ತರ ಡಿಸೈನ್ ಬೇಕು ಅಂತ ಹೇಳ್ಬಿಟ್ಟು. ಸೊ ಅದು ಆ ಡಿಸೈನ್ ನೀವು ಇಲ್ಲಿ ಸ್ಕೆಚ್ ಹಾಕೊಳ್ಳಿ. ಇದು ಬಂದು umbrella gown. Okay, umbrella gown ಅಲ್ಲ, ಫ್ರಿಲ್ ಗೌನ್ ಇರುತ್ತೆ. ಸೊ ಅಂದ್ರೆ ಅದರಲ್ಲಿ ಪ್ಲೇಟ್ಸ್ ಬಂದಿರುತ್ತೆ. ಸೊ ಅವಾಗ ನೋಡಿ ಈ ತರ ಬಂದಿರುತ್ತೆ ಅದು.
ಈ ರೀತಿ ಸ್ಕೆಚ್ ಹಾಕೊಳ್ಬೇಕು, ಓಕೆನಾ? ಸುಮ್ಮನೆ ಜಸ್ಟ್ ಸ್ಕೆಚ್ ಹಾಕಿ, ಅದೇನು 100% ಬರ್ಲೇಬೇಕಂತೇನಿಲ್ಲ. ಜಸ್ಟ್ ನಮ್ಗೆ ಕಣ್ಮುಂದೆ ನಮ್ಮ ಮೈಂಡ್ ಅಲ್ಲಿ ಏನ್ ಪ್ರಿಂಟ್ ಆಗಿರುತ್ತೆ ಡಿಸೈನ್, ಅದನ್ನ ನಾವು ಕಣ್ಮುಂದೆ ತಂದ್ಕೊಬೇಕು. ಸೊ ಈ ರೀತಿ ತಂದ್ಕೊಂಡ್ಮೇಲೆ ಇದು ಸ್ಲೀವ್ಲೆಸ್ ಇದ್ರೆ ಇಷ್ಟಕ್ಕೆ ಎಂಡ್, ಸ್ಲೀವ್ ಇರುತ್ತೆ ಅಂದ್ರೆ ಅದು ಹಾಫ್ ಸ್ಲೀವಾ ಅಥವಾ ಫುಲ್ ಸ್ಲೀವಾ ಅಥವಾ 3/4 ಸ್ಲೀವಾ, ಸೊ ಅದನ್ನ ಫಸ್ಟ್ ನೀವು ಹಾಕೊಳ್ಳಿ, ಓಕೆನಾ? ನಾನು ಇಲ್ಲಿ ಹಾಫ್ ಸ್ಲೀವ್ ಅಂತ ಹಾಕೊಳ್ತೀನಿ, ಹಾಫ್ ಸ್ಲೀವ್ ಅಂತ ಹಾಕ್ತೀನಿ, ಓಕೆನಾ? ಸೊ ಒಂದು ಗೌನ್, ಸೊ ಇದಕ್ಕೆ ನಮ್ಗೆ ಬಾಡಿ ಮೆಷರ್ಮೆಂಟ್ ಏನೇನ್ ಬೇಕು ಸೊ ನಾವು ನೋಡ್ಕೊಬೇಕಲ್ವಾ? ಜಸ್ಟ್ ಇದೊಂದು ಸ್ಕೆಚ್ ಇದ್ರೆ ಸಾಕು. ಸೊ ಇವಾಗ ನಮ್ಗೆ ಬಾಡಿ ಮೆಷರ್ಮೆಂಟ್ ಏನ್ ಬೇಕು? ಫುಲ್ ಲೆಂತ್, ಇಲ್ಲಿಂದ ಈ ಎಂಡ್ ವರೆಗೂ ನಮ್ಗೆ ಫುಲ್ ಲೆಂತ್ ಬೇಕು, ಫುಲ್ ಲೆಂತ್ ಬೇಕು. ಓಕೆ, ಸೊ ಫಸ್ಟ್ ಅಂತೂ ಬಾಡಿ ಮೆಷರ್ಮೆಂಟ್ ತಗೊಳ್ಳೋವಾಗ ಫುಲ್ ಲೆಂತ್ ಬೇಕು. ಸೊ ಅದನ್ನ ಗಮನಿಸಿ. ಸೊ ಅದಾದ್ಮೇಲೆ ಇಲ್ಲಿಂದ ಇಲ್ಲಿ ಅಟ್ಯಾಚ್ ಅನ್ನೋದು ಬಂದಿದೆ ನೋಡಿ, ಇಲ್ಲಿ ಅಟ್ಯಾಚ್ ಅನ್ನೋದು ಬಂದಿದೆ. ಸೊ ಆವಾಗ ನಮ್ಗೆ ಸ್ಟಿಚ್ ಮಾಡ್ಲಿಕ್ಕೆ ಏನ್ ಬೇಕು? ಇಲ್ಲಿಂದ ಇಲ್ಲಿಗೆ ಏನ್ ಅಟ್ಯಾಚ್ ಆಗಿದೆ ಟಾಪ್ ಲೆಂತ್. ಸೊ ಇದು ಈ ಏನಿದೆ ಪೋರ್ಷನ್ ನಾವು ಟಾಪ್ ಅಂತ ಕರಿತೀವಿ. ಸೊ ಅದಾದ್ಮೇಲೆ ಇದು ಬಾಟಮ್ ಅಂತ ಕರಿತೀವಿ, ಓಕೆನಾ? ಸೊ ನಾವಿಲ್ಲಿ ಫುಲ್ ಲೆಂತ್ ತಗೊಂಡಿರ್ತೀವಿ, ಅದರಲ್ಲಿ ಸಪ್ರೇಟ್ ಆಗಿ ಈ ಟಾಪ್ ಲೆಂತ್ ಎಲ್ಲಿವರೆಗೂ ಬರ್ಬೇಕು, ಇಲ್ಲಿಗೆ ಬರ್ಬೇಕಾ ಅಥವಾ ಇನ್ನೊಂಚೂರು ಡೌನ್ ಬರ್ಬೇಕಾ, ಸೊ ಅದನ್ನ ಡಿಸೈಡ್ ಮಾಡ್ಕೊಂಡು ನೀವು ಬಾಡಿ ಮೆಷರ್ಮೆಂಟ್ ತಗೊಳ್ಬೇಕು. ಸೊ ಈ ಎರಡು ಮೆಷರ್ಮೆಂಟ್ ಆಯ್ತು. ಸೊ ನೆಕ್ಸ್ಟ್ ನಮ್ಗೆ ಬೇಕಾಗಿರುವಂತದ್ದೇನು? ಶೋಲ್ಡರ್, ಇಲ್ಲಿಂದ ಇಲ್ಲಿಗೆ ಶೋಲ್ಡರ್. ಸೊ ನೆಕ್ಸ್ಟ್ ನಮ್ಗೆ ಬೇಕಾಗಿರುವಂತದ್ದು ಈ ಚೆಸ್ಟ್ ಇದೆಯಲ್ಲ, ಅಪ್ಪರ್ ಚೆಸ್ಟ್. ಸೊ ನೆಕ್ಸ್ಟ್ ಬೇಕಾಗಿರುವಂತದ್ದು ಈ middle chest. So middle chest ನ ಎಕ್ಸಾಕ್ಟ್ ಇಲ್ಲೇ ಬರುತ್ತೆ ಅಂತ ನೀವು ಹೇಗ್ ಕಂಡುಹಿಡಿತೀರಾ? ಸೊ ಅದಕ್ಕೆ ಒಂದ್ ದಾರಿ ಬೇಕಲ್ವಾ? ಸೊ ಅವಾಗ್ಲೇ ತಗೊಳ್ಬೇಕಾಗಿರುವ ನಮ್ಮ ಬರ್ಸ್ಟ್ ಪಾಯಿಂಟ್ ಅಥವಾ ಅಪೆಕ್ಸ್ ಪಾಯಿಂಟ್. ಸೊ ಇಲ್ಲಿಂದ ಇಲ್ಲಿಗೆ ನಮ್ಮ ಬರ್ಸ್ಟ್ ಪಾಯಿಂಟ್ ಎಲ್ಲಿ ಬರುತ್ತೆ, ಸೊ ಅದನ್ನ ನಾವು ಫಸ್ಟ್ ಮೆಷರ್ ತಗೊಂಡು, ಸೊ ಅದಾದ್ಮೇಲೆ ಅದರ ಸುತ್ತಳತೆ ತಗೊಳ್ಬೇಕು, ಓಕೆನಾ? ಸೊ ಇದು ಗೊತ್ತಾಯ್ತು. ಸೊ ಅದಾದ್ಮೇಲೆ waist round. So waist round ಅದಾದ್ಮೇಲೆ ನಮ್ಗೆ ಫ್ರಂಟ್ ಅಲ್ಲಿ ನೆಕ್ ಡೀಪ್ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು ಫ್ರಂಟ್ ನೆಕ್.
ಸೊ ಅದಾದ್ಮೇಲೆ ಬ್ಯಾಕ್ ಅಲ್ಲಿ, ಸೊ ಇಲ್ಲಿ ಫ್ರಂಟ್ ಪಾರ್ಟ್ ಮಾತ್ರ ನಿಮಗೆ ಕಾಣಿಸ್ತಾ ಇದೆ. ಬ್ಯಾಕ್ ಅಲ್ಲಿ ನಮ್ಗೆ ಡೀಪ್ ಎಷ್ಟ್ ಬೇಕು, ಯಾವ ಡಿಸೈನ್ ಬೇಕು, ಸೊ ಅದನ್ನ ನೀವು ಡಿಸೈಡ್ ಮಾಡ್ಕೊಳ್ಳಿ, ಓಕೆನಾ? ಸೊ ಅದಾದ್ಮೇಲೆ ಸ್ಲೀವ್ ಲೆಂತ್, ಸೊ ಅದಾದ್ಮೇಲೆ ಸ್ಲೀವ್ ರೌಂಡ್. ಓಕೆ, ಸೊ ಇಲ್ಲಿ ಆರ್ಮೋಲ್ ಇದೆ, ಸೊ ಆರ್ಮೋಲ್ ರೌಂಡ್. ಸೊ ಇಷ್ಟು ಇದ್ರೆ ಆರಾಮಾಗಿ ಇಷ್ಟು ಬೇಕು ಅಂತ ನಾವೇನ್ ಸ್ಕೆಚ್ ಹಾಕಿರ್ತೀವಿ, ಸೊ ಇದ್ರಲ್ಲಿ ನಾವು ನೋಡ್ಬಿಟ್ಟು ನಾವು ಫಸ್ಟು ಏನೇನ್ ಬಾಡಿ ಮೆಷರ್ಮೆಂಟ್ ಬೇಕಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಳ್ಬೇಕು. ಸೊ ಏನ್ ಬೇಕು ಇಷ್ಟೇ, ಇಷ್ಟು ಮೆಷರ್ಮೆಂಟ್ ತಗೊಂಡ್ರೆ ಆರಾಮ್ಸಿ ನಾವು ಗೌನ್ಗೆ ಕಟಿಂಗ್ ಮಾಡ್ಕೊಳ್ಬೋದು. ಸೊ ಐಡಿಯಾ, ಸೊ ಆಮೇಲೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಓಕೆ ಈ ಬಾಡಿ ಮೆಷರ್ಮೆಂಟ್ ಎಲ್ಲ ತಗೊಂಡಿದೀವಿ. ಫಸ್ಟ್ ನಾವೇನ್ ಮಾಡ್ಕೊಳ್ಬೇಕು, ಈ ಟಾಪ್ ಏನಿದೆ ಸೊ ಇದಕ್ಕೆ ನಾವು ಫ್ಯಾಬ್ರಿಕ್ನ ಕಟಿಂಗ್ ಮಾಡ್ಕೊಂಡು ಸೊ ಟಾಪ್ ಕಟಿಂಗ್ ಮಾಡ್ಕೊಳ್ಬೇಕು. ಸೊ ಇದು ಏನೂ ಗೊತ್ತಿಲ್ದಿರೋರು, ಟೈಲರಿಂಗ್ ಬಗ್ಗೆ ಏನು ಗೊತ್ತಿಲ್ದಿರೋರು ನೋಡಿದ್ರೆ ಖಂಡಿತ ಇದು ಅರ್ಥ ಆಗಲ್ಲ. ಬೇಸಿಕ್ ಯಾರ್ಯಾರು ಕಲ್ತಿರ್ತೀರಾ, ಅದರಲ್ಲೂ ಬೇಸಿಕ್ನ ನೀಟಾಗಿ ಕಲ್ತ್ಕೊಂಡಿರ್ಬೇಕು. ಏನಪ್ಪಾ ಅಂದ್ರೆ 15 ದಿವಸ ಹೋಗ್ತಾರೆ, ಒಂದ್ ತಿಂಗ್ಳು ಹೋಗ್ತಾರೆ, 2 ತಿಂಗ್ಳು ಹೋಗ್ತಾರೆ, ತಲೆಯಲ್ಲಿ ಏನು ಹೋಗಿರಲ್ಲ, ಏನು ಕಲ್ತಿರಲ್ಲ. ಸೊ ಅಂಥವ್ರೆಲ್ಲ ನೋಡಿದ್ರೆ ಖಂಡಿತ ಇದು ಅರ್ಥ ಆಗಲ್ಲ. ಅಟ್ಲೀಸ್ಟ್ ಬೇಸಿಕ್ ನೀಟಾಗಿ ತಲೆಯಲ್ಲಿ ಇರಬೇಕು. ಸೊ ಅಂಥವ್ರು ನೋಡಿದ ತಕ್ಷಣ ನಾನು ಏನ್ ಹೇಳಿದ್ರು ಅರ್ಥ ಆಗುತ್ತೆ. ಸೊ ಇಷ್ಟೊತ್ತು ನಾನು ನಿಮ್ಗೆ ಏನ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಇದು 100% ಅರ್ಥ ಆಗುತ್ತೆ. ಏನೂ ಕಲ್ತಿಲ್ಲ, ಜಸ್ಟ್ ಕ್ಲಾಸ್ ಅಟೆಂಡ್ ಮಾಡಿದೀವಿ, ಅಲ್ಲಿ ಏನು ಹೇಳ್ಕೊಟ್ಟಿಲ್ಲ. ಸೊ ನನಗೆ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಸುಮಾರು ಜನ ಹೇಳಿದ್ದಾರೆ ಸೇರ್ಕೊಳ್ಳೋಕ್ ಮುಂಚೆ, ಮೇಡಮ್ ನಾನು ಆಲ್ರೆಡಿ ಕಲ್ತಿದ್ದೀನಿ. ಕೆಲವರು ಶಾಪ್ ಇಟ್ಟಿರೋರು ಸೇರ್ಕೊಂಡಿದ್ದಾರೆ ನನ್ನ ಹತ್ರ basic online class, embroidery shop ಇರೋರು ಇದ್ದಾರೆ, ಕೆಲವರು ಮನೆಯಲ್ಲಿ ಆಲ್ರೆಡಿ ಸ್ಟಿಚ್ ಮಾಡ್ತಿರೋರು ಸೇರ್ಕೊಂಡಿದ್ದಾರೆ. ಸೊ ಬರೀ ನಾನು ಗೌನ್ ತೋರಿಸ್ದೆ ಅಂತ ಇಲ್ಲಿ ಗೌನ್ ಒಂದೇ ನಾನು ಹೇಳ್ತಾ ಇಲ್ಲ. ನೀವು ಸಪೋಸ್ ನೀವೊಂದು ಬ್ಲೌಸ್ ತಗೊಳ್ಳಿ, ಒಂದು ಫ್ರಾಕ್ ತಗೊಳ್ಳಿ, ಸೊ ಅದಕ್ಕೆ ಏನೇನ್ ಬೇಕು ಜಸ್ಟ್ have ಒಂದು ಸ್ಕೆಚ್ ಹಾಕೊಳ್ಳಿ. ಸೊ ಅದಕ್ಕೆ ಏನೇನ್ ಬೇಕು ಅಂತ ಹೇಳ್ಬಿಟ್ಟು ನೀವು ಈ ರೀತಿ ಮೆಷರ್ಮೆಂಟ್ ಬರ್ಕೊಂಡು ನೀವು ಬಾಡಿ ಮೆಷರ್ಮೆಂಟ್ ನ ತಗೊಳ್ಳಿ, ಓಕೆನಾ? I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಆದ್ರೆ ಡಿಸ್ಲೈಕ್ ಏನೋ ಒಂದ್ ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.